ಏ ಕಾಕನ ಅಂಗಡ್ಯಾಗ ಸ್ವಲ್ಪ ಖರ್ಚಿಗೆ ರೊಕ್ಕನು, ಆಮೇಲೆ 1 ಕಿಲೋ ಚಿಕನ್ ಏನ್ ಬಾ. ಕಾಕ, ಖರ್ಚಿಗೆ ರೊಕ್ಕನು ಕೊಡ, ಆಮೇಲೆ 1 ಕಿಲೋ ಚಿಕನ್ ಕೊಡು ನಂಗೆ.
ಹಾ. ಏನ್ಲಿ, ಖರ್ಚಿಗೂ ರೊಕ್ಕ ಬೇಕ, 1 ಕಿಲೋ ಚಿಕನ್ನು ಬೇಕ?
ನೀ ನಮ್ ಕಾಕ ಅಲ್ವಾ? ಖರ್ಚಿಗೆ ರೊಕ್ಕನು ಕೊಡು, 1 ಕಿಲೋ ಚಿಕನ್ ಕೊಡು ನಮ್ಗ.
ಹಾ, ಕಾಕಾಲೆ ನಾ ನಿಮ್ದು, ನಂದು ಹೊಟ್ಟೆ ಐತಿ.
ನೀನ್ ಹೊಟ್ಟೆ ಐತಂತ ನನಗೂ ಗುರ್ತೈತಿ, ನನ್ ಕಡೆ ನನ್ ಹೊಟ್ಟೆ ಐತಿ. ತಿನ್ನಾಕ ಮೊದಲು ಕೊಡ, ಚಿಕನ್ ತಗೊಂಡ್ ಹೋಗಿ ಮಾಡಿ ತಿಂತೇನ.
ನಾನು ದುಡಿದ ಮ್ಯಾಗ ನನಗೂ ಬರ್ತೈತಿ ಇಲ್ಲಿ.
ನೀ ದುಡಿಯಲ್ಲ, ನೀ ದುಡಿಯಾತಿಯಲ್ಲ.
ಮತ್ ದುಡಾಕತ್ತೀನಲ್ಲ ನಾನು. ಮತ್ ನಿನಗ ಖರ್ಚಿಗೆ ರೊಕ್ಕನು ಕೊಡ್ಬೇಕ, ಚಿಕನ್ನು ಕೊಡ್ಬೇಕಂದ್ರ.
ಅದ್ ನೀನು 1 ಕಿಲೋ ಚಿಕನ್ ಕೊಡು ಅಪ್ಪ, ಹೋಗ್ತೇನೆ ನಾ ಸುಮ್ನೆ.
ಏ ಸರ್ಲೆ ಸರ್ಲೆ, ಗಿರಾಕಿ ಗಿರಾಕಿ ಬರ್ತಾವ ಮುಂಜಾನೆ ಅಂತ. ಏನ್ ಹಚ್ಚಿ
ನಿನ್ ಅಂಗಡಿಗೆ ಯಾರು ಬರ್ತಾರ? ಅಡ್ವರ್ಟೈಸ್ ಮಾಡಿದ್ರೆ ಬರ್ತೈತದ.
ಹೋಗ್ಲಿ, ಮಾಡ್ ಬರೋಕ್ ಸ್ವಲ್ಪ ಓಣ್ಯಾಗ ಹೇಳ ಬರೋಗ.
1 ಕಿಲೋ ಚಿಕನ್ ಕೊಟ್ಬಿಟ್ಟು ನಾ ಹೋಗ್ಬಿಡ್ತೇನೆ ಸುಮ್ನೆ.
ಕೊಡ್ತೇನೆ ಹೋಗ್ಲಿ.
ಏ ಮಲ್ ಕೊಡು, ಹೋಗ್ತೇನ.
ಏ ಗಿರಾಕಿ ಬರ್ತಾವ, ಸರಿಲೆ.
ಅವು ದಿನ ಬರ್ತಿರ್ತಾವ ತಗೋ, 1 ಕಿಲೋ ಚಿಕನ್ ಕೊಡ್ ನನಗೆ.
ಏ ಸರಿಲೆ ಸರಿಲೆ.
ಸಿಗ್ಲಿಲ್ಲ.
ಏ ಸರಿ ಅಪ್ಪ, ಸೈಡಿಗೆ ನಿಂದ್ರ.
ಏ ಅಂಗಡಿ ನಂದದೆ, ನಮ್
ಹಾ.
ಅಂಗಡಿ ನಿಂದ ಗಿರಾಕಿ ನಾವ.
ಗಿರಾಕಿ ಅಂತ ಗುರ್ತೈತಿ, ಸ್ವಲ್ಪ ಮಾತಾಡಕ್ ಕೊಡ್ರಿಲ್ಲ ಮೊದ್ಲ.
ತಗೋಬೇಕಾ ಹೋಗ್ಬೇಕೀಗ?
ಏ
ತಡಿಯವ್ವ,
ನಮ್ಮ ಸೈಡಿಗೆ ಸರಿ.
ಸರಿಲೆ.
ಏ ಸಿಗ್ಲಿಲ್ಲ, ಬಾಳ ಮಾತಾಡತನವ. ಏ ಇಲ್ಲಿ ಗಿರಾಕಿ ಬಂದೇವಿ ಇಲ್ಲಿ, ಏನ್ ನಮಗ ಚೀರಾಡತಿಲ್ಲ? ಕೊಟ್ಟೆ ಅಂದ್ರ ನೋಡಿ ಈ ಕಡೆ ಒಂದ್ ಏನ್ ಹೆಣ್ಮಕ್ಳು ಬಂದೇವಿಂತ ಕಣ್ಣಾಗ ಏನ್ ಕಾಣತಿಲ್ಲ ನಿನಗ? ಒಟ್ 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 ಅನ್ನತಿಲ್ಲ ಬಂದಾಗಿಂದ.
ಆ ಕೈಯಲ್ಲೇ ಇಟ್ಕೋ. ಏ ಕಾಕ, ನೀ ಹೇಳ್ತಿಲ್ವೋ?
ಕೈ
ಎಲ್ಲಿ ಇಟ್ಕೋಬೇಕ? ಎಲ್ಲಿ ಇಟ್ಕೋಬೇಕ?
ಏ ಕೈಯಲ್ಲೇ ಇಟ್ಕೋರಿ ಅವ್ವ.
ಏ ಎಲ್ಲಿ ಇಟ್ಕೋಬೇಕ?
ಕೈಯ ಇದ್ದಲ್ಲೇ ಇರ್ತಾವ, ಬ್ಯಾರೆ ಕಡೆ ಇರಂಗಿಲ್ಲ.
ಏ ಸುಕುದ್ರಿ.
ಇದ್ದಲ್ಲೇನ ಅದಾವ ನಮ್ ಕೈ.
ಏ ಮತ್ ಬಯಸ್ಕೊತೀರ ಸುಕುಂದ್ರಿ.
ಏ ಸುಮಿರ್ಲೆ ಸುಮಿರ್, ಇವು ಛಾಟ
ಏ ಕಾಕ, ನನಗ 1
ಏನ್
ಎಲ್ಲಿಂದ ಕರ್ಕೊಂಡ್
ಕಿಲೋ.
ಬೈತಿ?
ಬಂದಿನ?
ಏ ಬಾಲಿ ಹೇಳ ಬಾಲಿ ಅಪ್ಪ. ಏ ಕಾಕ, ಏ
ಏ ಸುಮ್ಮನೆ ಅಂದ್ರಲೇ ಇಲ್ಲ, ಇವು ಏನ?
ತಡಿ, ಒಂದು ಬಾಳ ಆತ. ನಿಮ್ಗೆ ಏನ್ ಬೇಕ್ರಿ ಅಕ್ಕಾರ?
ಏ ಕಾಕ ಕಾಕ ಕಾಕ,
2 KG chicken,
2 ಕೆಜಿ.
ನನಗೇನ್ ಬೇಡ, ಹೋಗ್ತೀನಿ ತಗೋನ.
ಏ ತಡಿಲಿ, ಖರ್ಚಿಗೆ ರೊಕ್ಕ ಕೊಡ್ತೇನೆ ತಡಿಲಿ.
ಏ ಬ್ಯಾಡ್ದು, ಏ ನಂಡಿ.
2 ಕೆಜಿ ಚಿಕನ್ ಕೊಡ್ರಿ.
ತಡ್ರಿ ಒಂದೇ ನಿಮಿಷ.
ಲೇಟ್ ಆಗ್ತೈತ್ರಿ.
ಏ ಒಂದ್ ಎರಡೇ ನಿಮಿಷ, ಒಂದ್ ಕೋಳಿ ಕಳದ್ ಕೊಡ್ತೀನಿ.
ಇಷ್ಟೋ ಮಟ ನಿಂತೇವಿ ನೀವ್ ಇಬ್ಬರದು ಪುರಾಣ ಕೇಳ್ಕೊಂಡ್. ಈ ಬಿಸಿಲು ಒಂದು ಚಿರು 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 ಅನ್ಸದ. ಮುಂದ್ ಏನಾರ ಸೀಟ್ ಗೀಟ್ ಹೊಡಿಬೇಕು ಬೇಡ?
ಈಗ ಸ್ವಲ್ಪ ಮಾಡಾಕ್ತೀನಿ ತಡ್ರಿ, ಅಂಗಡಿ ಅಂಗಡಿ ಎಲ್ಲ ಕೆಲಸ ನಡ್ದೈತ್ರಿ ಅಲ್ಲಿ.
ಎಲ್ಲಾ ಕಸ್ಟಮರ್ದ ಜಾಸ್ತಿ ಜಾಸ್ತಿ ರೇಟ್ ಹಾಕಿ ಚಿಕನ್ ರೊಕ್ಕ ತಗೋತೀರ ಅಷ್ಟ.
ಎಲ್ಲಾರ್ಕಿಂತ 10 ರೂಪಾಯಿ ಕಡಿಮೆ ರೀ ನಮ್ ಕಡೆ, ನಮ್ ಅಂಗಡ್ಯಾಗ ರೇಟ್
ಓ, ಬಾಳ ಕಮ್ಮಿ ತಗೋತೀರಿ ನೀವು.
ಅದಕ್ಕ ಹುಡುಗರ್ಗ
225 ರೀ ಪ್ಯಾಟಾಗ. ನಮ್ ಕಡೆ 200 ರೂಪಾಯಿ ರೀ.
ನಮ್ಮ ಮನೆ ಕಡೆ 150 ರೂಪಾಯಿ ಐತಿ.
ಅದ್ ಬ್ಯಾರೆ ಚಿಕನ್ ರೀ. ನೀವು ಎಂತದ ಅಂತ ತಗೊಂಡ್ ಏನ್ ಮಾಡ್ತೀರಿ?
ಬ್ಯಾರೆದಂದ್ರ ಅವ್ರ ಸಟ್ಟಿದ್ ಕೊಡ್ತಾರೇನ?
ಸತ್ತಿದ್ದು ಕೋದ್ ಅದ್ರಾಗ ಮಿಕ್ಸ್ ಮಾಡಿ ಬಿಡ್ತಾರ.
ಅಯ್ಯೋ,
ಮತ್ತೆ ನೀವು ಸಾಯಿಸೆ ಕೊಡ್ತೀರಿ.
ನಾವ್ ಕೋದ್ ಕೊಡ್ತೀವಿ.
ಅದ ಸಾಯಿಸೆ ಕೊಡ್ತೀರಿ.
ಸಾಯಿಸಿದಲ್ರಿ, ನಾವ್ ಕೋದ್ ಬಿಡ್ತೇವ್ರಿ.
ಅದ ಕೋದು ಕೊಯ್ಯೋದು ಸಾಯಿಸೋದು ಒಂದ.
ಏನ್ ಕೊಯ್ತಿ?
ಕೋಳಿ ಕೋಳಿ.
ಏನ್ ಬಾಳ ಮಸ್ತ್ ಹುಡುಗಿಯರ್ ಅಂತಾರಲ್ಲ ಕಾಕ, 1 ಕಿಲೋ ನಂಬರ್ ಕೊಡು ಕಾಕ.
ಹಾ,
ಏ ಅವನು ಇದನ್ನೇ 1 ಕಿಲೋ ಚಿಕನ್ ಕೊಡ.
ಚಿಕನ್ ಬೇಕಾ?
ಹಾ, ಯಾವಾಗ ಕೊಯ್ದಿಯ?
ತಡಿ ಕೊಟ್ಟೆ. ಈಗ ಜಸ್ಟ್ ಕೋದಿನಿ.
ಎಷ್ಟು ಕೊಯ್ದಿ?
ಹಾ, ಫ್ರೆಶ್ ಐತಿ ಎಕ್ದಮ್.
ಫ್ರೆಶ್ ಐತಿಲ್ಲ? ಎಕ್ದಮ್ ಫ್ರೆಶ್ ಐತಿ.
ಹೌದು.
ಹಂಗಂತ ಇನ್ನೊಂದು ಅರ್ಧ ಕಿಲೋ ಹೆಚ್ಚಿಗೆ ಕೊಟ್ಬಿಡ.
ಹಾ
ಎಲ್ಲಿಂದ ಎಲ್ಲಿಂದ ಭಾಡ್ಯಾಗಳು ಬರ್ತಾವನೆ. ಥು, ಸುಮ್ನಿರ್ಲೆ.
ನೋಡ್ರಿ, ಹೌದ್ರಿ.
ರೊಕ್ಕ ಕೊಡ್ತೀವಿ ಹಂಗ.
ಜಾಸ್ತಿನೇ ತಗೋರಿ.
ಏ ರೊಕ್ಕ ಕೊಟ್ರೆ ಕೊಡ್ತೀನಿ ನೀನೇ.
ನೀ ಏನ್ ಕೊಡವ?
ರೊಕ್ಕನ ಕೊಡತ್ತ ನೀವು ಮರೆ. ಏ ಕಾಕ, ಫೋನ್ ಪೇ ಐತಿಲ್ಲ?
ಫೋನ್ ಪೇ ಇಲ್ಪ ನನ್ನ ಕಡೆ, ದೊಡ್ಡ ಫೋನ್ ಇಲ್ಲ ನಂದ, ಸಣ್ಣ ಫೋನ್ ಐತಿ.
ಮೇಡಮ್ ಅವ್ರ ನಂಬರ್ ಇದ್ರಿಸ್ಕೋ.
ಹಾ ಯಾಕಲಾ ಬಾಡ್ಯಾ ಹೆಂಗ್ ಕಾಣ್ತೈತಿ ನಿನಗ?
ಏ ಹಂಗಲ್ರಿ ಮೇಡಮ್, ಫೋನ್ ಪೇ ನಂಬರ್, ಫೋನ್ ಪೇ ಐತಿಲ್ರಿ ನಿಮ್ ಕಡೆ?
ಹಾ ನಾವ್ ಯಾಕೆ ಕೊಡೋಣ ನಿಂಗ ನಮ್ ನಂಬರ್?
ಕೊಡ್ರಿ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕು.
ಒಬ್ರಿಗೊಬ್ರು ಹೆಣ್ಮಕ್ಳಿಗೆ ಅಷ್ಟೇ.
ಕ್ಯಾಶ್ ಇಲ್ಲ ನಿಮ್ ಕಡೆ?
ನಮ್ದು ಫೋನ್ ಪೇನ ಐತಿ.
ಏ ಮತ್ತ ಅವ್ರದ್ದು ಫೋನ್ ಪೇ ಐತಲ್ಲ ಕಾಕ, ಮತ್ತೆ ಹೆಂಗ್ ತಗೊಂತೀಯ?
ಏ ಅವ್ರು ಕೊಡ್ತೇನೆ ಅಂದಾರ ಕ್ಯಾಶ.
ಏನ
ಇಲ್ಲಿ ಬಾಜು ತಕೊಂಬಂದ, ಬಾಜು ಹೋಗಿ ಮಾಡಸ.
ಬಾಜು ಹೋಗ್ತೊಂಬರ್ಲೆ?
ಹಾ ತೊಂಬರ.
ಸರಿ ಹೋಗ್ತೀನಿ.
ನಾ ಅದೇನಲ್ಲಿ ಸ್ಕ್ಯಾನರ್ ನೀ ಮಾಡ್ತೀಯ?
ಏನ್ ಮಾಡ್ಬೇಕ ಮಾಡ್ತಿ ಅಂದ್ರ?
ನೀ ಮಾಡ್ತೀಯ?
ಏ ಏನು ಮರ್ಯಾದ?
ಏನ್ ಲೋ ಭಾರಿ.
ಲೇ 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 ಮಂಗ್ಯನ ಮಗನ, ಇವ ನನ್ನ ಕಡೆ 20 ರೂಪಾಯಿ ಇಸ್ಕೊಂಡ್ ಹೋಗ್ತಾನ, ಮತ್ ಫೋನ್ ಪೇ ಇವನ್ ಕಡೆ.
ಫೋನ್ ಪೇ ಒಪ್ಪ, ಫೋನ್ ಪೇ ಫೋನ್ ಪೇ ಕ್ಯಾಶ್ ಕೊಡ್ತೇನಿ, ಕ್ಯಾಶ್ ಕ್ಯಾಶ್ ಕೊಡ್ತೀನಿ.
ಏ ಹೆಂಗ್ ಕಾಕ ಮಾಡ್ಬೇಕನ್ ಫೋನ್ ಪೇ ಹೋಗ?
ಏ ನನ್ ಕಡೆನೆ 10 ರೂಪಾಯಿ 20 ರೂಪಾಯಿ ಇಸ್ಕೊಂಡ್ ಹಾಕಾನ, ಅವಂಗ್ ಮಾಡ್ಕಾಸ್ ಮತ್ತೆ ನಿನ್ ಚಿಕನ್ ಮಿಕನ್ ಬೇಡ ನಿನಗ.
ಏ ಸರಿ ಸರಿ.
ಏ ನೀ ಚಿಕನ್ ಕೊಡು ಮರೆ, ಆಮೇಲೆ ಕೊಡ್ತೀನಿ ಚಿಕನ್ ತಗೊಂಬ.
ಏ ಕಾಕ ಬಾಯ್, ನಾ ನಿನ್ಗೆ ಅಂದೆ ಇಲ್ಲೋ, ನಾ ಫೋನ್ ಪೇ ಅವ್ರ ಕಡೆ ಮಾಡ್ಕೊಂಡು ನಿನ್ ಕ್ಯಾಶ್ ಕೊಡ್ತೀನಿ.
ಹೇಳ ಹೇಳ ಏನಂತ ಹೇಳ. ಏ ಮೊದ್ಲು ಅಡ್ವರ್ಟೈಸ್ ಮಾಡೋಗ್ಲಿ ಅಂಗಡಿದ, ಆಮ್ಯಾಗ ಕೊಡ್ತೇನಿ.
ಅದೇ ಮಾಡಿದೀನಿ, ನೀ ಸುಮ್ ಕುಂದ್ರೆ ನಾ ಮಾಡ್ತೀನಿ, ನೀ ಸುಮ್ಮನೆ ಕುಂದ್ರು.
ನೀನ್ ಮಾಡ್ತೀವಿ ಅವ್ರದ್ದು?
ಏ ಫೋನ್ ಪೇ ಮಾಡ್ಕೊತೀನಿ, ಫೋನ್ ಪೇ ಅವ್ರು ಮಾಡ್ತಾರೆ ನನಗೆ, ನಾ ಅವ್ರಿಗೆ ಕ್ಯಾಶ್ ಕೊಡ್ತೀನಿ.
ಹಾ ಒಟ್ಟು ಸುಣ್ಣ ಚೋಗ ನನ್ಗ ನೀ. ಹಾ
ಕ್ಯಾಶ್ ಡಬಲ್ ಇರು.
ಏ ನಮ್ಮ ಅಂಗಡಿ ಬೇಡ, ಅತ್ತ ಹೋಗ್ ಬಾಜು.
ದೊಡ್ಡ ದೊಡ್ಡ ನಂಬರ್ ಹೇಳ್ರಿ,
ಏ ಕಾಕ
ಹಾ 1.5 ಕಿಲೋ ಕೊಟ್ಟೆ ನೋಡಿ ಚಿಕನ್.
ನಂಬರ್ ಹೇಳ್ರಿ. ಹಾ ಹಾ
ಫೋನ್ ಪೇ ಮಾಡ್ಲಾ ಅಲ್ಲೇ?
ಅವಂಗ ಮಾಡ ಅವಂಗ ಮಾಡ.
99220000.
ಹಾ. ಏ ಇವ್ರದ್ದು ಆಗೈತ್ ನೋಡ್ ಕಾಕ,
ಆತ್ ನೋಡ್ರಿ.
ಹಾ ಇವ್ ಕಡೆ 300 ರೂಪಾಯಿ ಇಸ್ಕೋ.
ತೋರಿ ಹೋಗ್ರಿ ನೀವು, ಹೋಗ್ರಿ ನೀವು.
ಏ
ಯಾವನ್ ಗುರುತಿಲ್ಪ ನಮ್ಗ?
ಏ ಬಾರೆ ಮತ್ತೆ ನೋಡಾತಿಲ್ಲ ತಗೊಂಡಿಲ್ಲ.
ಏ ನಾನು ಚಿಕನ್ ತಗೊಂಬಂದ್ಲಿ.
ಯಾರ್ ನಿಂದ? ನೀ ತಗೊಂಡು ಫೋನ್ ಮಾಡ್ತೀನಿ, ರೊಕ್ಕ ಕೊಡ್.
1.5 ಕಿಲೋ ತಗೊಂಡ ನೋಡು.
ನಂಬರ್ ತಗೊಂಡಿಲ್ಲ, ಆ ನಂಬರ್ ಕೊಡ.
ಹಾ ಏ ಸುಮ್ ಕಡಿ ಕಡ್ಯಾತಿನ ಕಡಿ.
ಏ ಕಾಕ ನಿನ್ಗೇನಿಲ್ಲ, ಎಷ್ಟ್ ಮಾಡ್ಬೇಕಿಲ್ಕ?
ಗಿರಾಕಿ ಕಡಸ್ತಿ.
ಏ ನೀ ಸುಮ್ ಕುಂದ್ರು ಓ ಮಾರ್ರೆ, ನಡಕ ಯಾಕೆ ಬರ್ತೀನಿ?
ಏ ಕಾಕ ನಾ ಹೇಳ್ತೇನೆ ನೀ ಮಾಡ್.
ತಗೋ ಇದನ್ನ, ಇದೆಷ್ಟಿದೆ?
300 ರೂಪಾಯಿ 300 ರೂಪಾಯಿ
ಅದು 300.
300 ರೂಪಾಯಿ. ಏ ಎಲ್ಲ ಖರ್ಚು ಮಾಡ್ತೀನಿ ಬಾಯ್. ಅವ್ ಹೇಳು ಆಮೇಲೆ.
ಹಾ ನಾ ಮಾಡಿಸ್ಕೊತೀನಿ, ನೀ ಸುಮ್ ಕುಂದ್ರಲಿ.
ಅಂಗಡಿ.
ಏ ನೀ ಸುಮ್ ಕುಂದ್ರು ಓ ಮಾರ್ರೆ,
ಏ ನಿನ್ಗೆ ಏನ್ ಹೇಳ್ಬೇಕು ನಾ ಹೇಳ ಕಾಕ, ಸುಮ್ ಕುಂದ್ರಲಿ. ಒಟ್ ನಂಬರ್ ಸಿಕ್ ನಿನಗ.
ನಂಬರ್ ಸಿಕ್ತು ಬಿಡಪ್ಪ.
ನಾ ಏನಂದಿದ್ದಪ್ಪ ನಿನಗ?
ಏನಿದೆ
ಅಲ್ಲಿ ನೋಡಲ್ಲಿ ಫ್ಲಾಶ್ ಬ್ಯಾಕ್ ನೋಡು.
ಏನವೇ? ಏ ಅದ ನಮ್ಗೆ ಹೆದರ್ತಿಲಿ. ಇಲ್ಲಿ ಕೇಳಿಲೆ, ನಿಮ್ಮ ಮನೆ ಬಾಜು ಒಂದು ಹುಡುಗಿ ಮನಾಳಲ್ಲಿ
ಹಾ ಹೇಳ. ಹಾ ಯಾರ? ನೀಲವ್ವ, ಬಸವ್ವ, ಕಲ್ಲವ್ವ, ಮಲ್ಲವ್ವ, ಗೀತಾ, ಮಂಜವ್ವ, ಯಾರ ಬೇಕು ನಿನ್ಗ?
ಲೇ, ನಿಮ್ ಮನಿ ಬಾಜು ಗೀತಾ ಆಂಟಿ.
ಹಾ ದಪ್ಪನ್ನ ಕಂಟಿ.
ಹಾ, ಆಕಿ.
ಆ ಅಂಟಿಯ ಹಂಗ ಹೇಳುಪ್ಪ. ಮತ್ತ ನಮ್ಮ ಓನ್ಯಾಗ ನೋಡಪ್ಪ ಗೀತಾ, ಮಂಜವ್ವ,
ಅದೆಲ್ಲ ಬೇಡ ಬೇಡ ಬೇಡ. ಅದೇನಂತ ಹೇಳಿದಲ್ಲ ಯಾರ್ಲದ?
ಗೀತಾ,
ಗೀತಾ,
ಹಾ
ಗೀತಾ ಆಂಟಿ.
ಗೀತಾ ಆಂಟಿ.
ಹಾ ಗೀತಾ ಅಂಟಿ ಅನ್ನತ್ರಿ.
ಹಾ
ಅಕ್ಕಿ ನಂಬರ್ ನನಗೆ ಹೆಂಗಾರ ಮಾಡಿ ಇಸ್ದು ಕೊಡ.
ಏ ಅದು ಭಾಳ ಈಸಿ ಐತ್ ನನಗ.
ಹೌದಾ?
ಏನ್ ತಿಳಿದ ನನಗ?
ಆಯ್ತು ತಗೋ, ಇಸು ಕೊಡ್ತೀಯ?
ಈಗ ಹೋಗ್ಲ್ಯಾ
ಯಾವಾಗ ಹೋಗ್ಬಿಟ್ಟು ಇಸು ಕೊಡ್ತೀವಲ್ಲ?
ನೋಡಪ್ಪ, ಇಸತ್ ಕೊಡ್ಸನ್ನ ಒಂದ್ ನಂಬರ್ಗೆ 100 ರೂಪಾಯಿ.
ಹಾಂ ಅಷ್ಟೇ ಕೊಡ್ತೀನಿ ತಗೋ 100 ರೂಪಾಯಿ.
ಹಾ ನೋಡು ಮತ್ತ ಈಗ ಹೋಗಿ ಇಸ್ಕೊಂಬಂದ್ ಕೊಡ್ತೇನೆ ನಾ ನಿನ್ಗ.
ಆಯ್ತು ಕೊಡ್ತೀನಿ. ಹ್ಞೂ ಕೊಡ್ತೀನಿ.
ಆಯ್ತು 100 ರೂಪಾಯಿ ನೋಡ ಒಂದ್ ನಂಬರ್ಗೆ.
ಹ್ಞೂನ್ಲೇ ಕೊಡ್ತೀನಿ.
ನೋಡಿದಿ ಗುರ್ತಾತ?
ನೋಡಿದಲ್ಲ, ಆಯ್ತು ನಂಬರ್ ತಾ. ತಗೋ.
ಏನಂದ್ಯಪ್ಪ ನಿನ್ಗೆ ಒಂದು ನಂಬರ್ಗೆ 100 ರೂಪಾಯಿ ಅಂದಿದ್ದೆ.
ಹ್ಞೂ ಲೇ ಕೊಡ್ತೀನಿ, ಹೇಳ.
ತಗೋ. 9
9. ಹಾಂ
100 ರೂಪಾಯಿ ಹಾಕ.
100 ರೂಪಾಯಿ ಕೊಡ್ತೀನಿ ಲೇ.
ಒಂದು ನಂಬರಿಗೆ 100 ರೂಪಾಯಿ.
ಹಾಂ 100 ರೂಪಾಯಿ ಸ್ಕ್ಯಾನರ್ ತೆಗಿ. 100. ಹಾಂ ಹೇಳ, ಮುಂದಿನ ನಂಬರ್ ಹೇಳ.
8.
8.
ಹಾಂ 100 ರೂಪಾಯಿ ಹಾಕ.
ಯಾಕ ಒಂದು ನಂಬರ್ 100 ರೂಪಾಯಿ?
ಹಾಂ 100 ರೂಪಾಯಿ ಇದು ಆಗ್ತೈತೆ ಅಂತೇಳಿ ನಾನು ನಿನಗೆ ಮೊದಲೇ ಹೇಳೇನೆ.
ಏ ಇಲ್ಲ ಲೇ, ಟೋಟಲ್ 100 ರೂಪಾಯಿ ಕೊಡ್ತೇನೆ ನಾನೇ. ಏ ಎಂತ ಕುಡಿದಿಲ್ಲ ಏ ಮಾರ್ಯ, ಕೆಲಸ ಆದ್ಮೇಲೆ.
ನಾ ಎಂಥವ ಕುಡಿದ್ ನಿನಗೆ.
ಹಾಂ ಆಯ್ತು, ತೋ ಸ್ಕ್ಯಾನ್ ತೆಗಿ. ತೋ ಹಾಕಿ ನೋಡು, 900 ರೂಪಾಯಿ.
ಹಾಂ ಹ್ಞೂ
ಹೇಳ, ಬರ್ಬರ್ ನಂಬರ್ ಹೇಳ. 9 8.
8 5 8. ಹಾಂ ಗುರ್ತಾತ
ಆಯ್ತು ಹೋಗ್ಲೇ.
ಪಾಲ್ಟಿ ನಮಗೆ ಈಗ
ಛತ್ರಿ ನನ್ನ ಮಗನ ಹೋಗ ಪಾರ್ಟಿ ಅಂತ. ಲೇ ನೀ ಅವನ್ ಜೋಡಿ ಕುಡಿ. ಹ್ಞೂ ಹ್ಞೂ ನನ್ನೇ ಮಗನ ನಂಬರ್ ಸಿಕ್ತ.
ಹಂಗ ಕೊಡಾತೀವೋ. ನೀ ಇನ್ನೊಂದ್ಸಲ ಬಾರೋ, ಇನ್ನೊಂದ್ಸಲ ನಂಬರ್ ಕೇಳ ಬಾ.
ನಡ್ಲೆ ನಡ್ಲೆ, ಏ ನಡ್ಲೆ.
ನೀ ಬಾ, ನಿಂದೈತ್ ಬಾ. ಅಲ್ಲಿ ನಾಯಿ ಅಡ್ಡಾಡ್ದಂಗೆ ಒಬ್ನ ಯಾಕೆ ಅಡ್ಡಾಡ್ತಿ? ಒಂದ್ ಜೋಡಿ ಗಿಡ ಮಾಡಕ್ಕೋ
ಏನ ನಾ ಅಡ್ಡಾಡ್ದಂಗೆ ಯಾಕೆ ಅಡ್ಡಾಡ್ತಿ? ಜೋಡಿ ಗಿಡಿ ಮಾಡ್ಕೋ. ಲೇ, ನಾ ನಿನ್ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ? ಮನುಷ್ಯ ಕತ್ತೆ ಕಾಣತ್ತೀನಿ, ನಾಯಿಗೆ ಹೆಸರು ಕಾಣಕತ್ತೀನಿ?
ಮುತ್ಕುರ್ಗತೆ
ಹೌದು ಬಿಡ. ಏನಾತ್ಲಿ ಈಗ? ನಾ ಒಬ್ಬನಾರ ಅಡ್ಡಾಡ್ಲಿ, ಡಬಲ್ ಅಡ್ಡಾಡ್ಲಿ, ನಿಂಗೇನ್ ತ್ರಾಸ? ಅವನವ್ ನೀ ಮಕ್ಕಕ್ಕೆ ಯಾವ ಹುಡುಗಿಯಾರು ಬೀಳ್ತಾರೆ?
ತುಂಬಾ.
ಏನದೇ
ನನ್ನ ಕಡೆ ಒಬ್ಬ ಹುಡುಗಿದ.
ಹುಡುಗಿ ಎಲ್ಲ
ಏ ಅಲ್ಲೇ ಹೋದ್ರೆ ನೀ ಅಲ್ಲೇ ಹೋದ್ರೆ ಮುತ್ಕರ್ದಂಗೆ ಕಾಣ್ತಿ. ನಂಬರ್ ಐತಿ ಬೇಕಾ?
ಏ ಕೊಡ್ಲೆ ದೋಸ್ತ, ನಿನ್ ಕಾಲ್ ಬೀಳ್ತೀನಿ ಕೊಡ್ಲೆ.
ಏ ಬ್ಯಾಡ, ಏ ಬ್ಯಾಡ, ಅಲ್ಲೇ ಸೈಡ್ ಕುಂದ್ರ ನೀ. ಅದು ಬ್ಯಾಡ, ಕೊಡ್ತೀನಿ. ಒಂದ್ ನಂಬರಿಗೆ 100 ರೂಪಾಯಿ ನೋಡು.
ಬರೀ 100 ರೂಪಾಯಿ ಒಂದ್ ನಂಬರಿಗೆ ಕೊಡು.
ಹಾ
ನನ್ ತಗೋಲೆ, ನಂಬರ್ ಕೊಡು.
ನಂಬರ್ ಬೇಕಾ ತಗೋ. ಮೊದ್ಲು 100 ರೂಪಾಯಿ ಫೋನ್ ಪೇ ಮಾಡ ಫಸ್ಟ್.
100.
ಹ್ಞೂ ಮಾಡ. ನನ್ನ ಸ್ಕ್ಯಾನರ್ ಯಾವಾಗಲೂ ಕುಲಾನೇ ಇರ್ತೈತೆ ನೋಡು. ವಾಲ್ ಪೇಪರ್ ಹಾಲು ಮಾಡ್ಬಿಟ್ಟು.
ನೀ ಬರೇ ತಲೆ ಮೇಲೆ ಮೂರ್ ನಾಮ ಹಾಕಕ್ಕೆ ನಿಂತಿರ್ತಿ.
ಹ್ಞೂ ಹ್ಞೂ ಹಾಂ ತಗೋ ಬರ್ಕೋ.
100 ರೂಪಾಯಿ.
8
ಎಂಟೆ ಮುಂದೆ
100 ರೂಪಾಯಿ ಫಸ್ಟ್.
ಏ ಹಾಕಿದ್ನಲ್ಲ ಈಗ.
ಮತ್ತು ಮುಂದಿಂದ ಹೇಳಾಕ 100 ರೂಪಾಯಿ.
ಮುಂದಿಲ್ಲ ಎಷ್ಟು ಹೇಳಾಕ? 100 ರೂಪಾಯಿ ಏನು? 200 ರೂಪಾಯಿ, 200 ರೂಪಾಯಿ ಇಸ್ಕೊಂಡು ಹೇಳಿ ಎಲ್ಲ ನಂಬರ್ ಪಟ್ ಪಟ್ಟಿ.
5
5 ಮತ್ತೆ
ಮತ್ತು 100 ರೂಪಾಯಿ.
ಅಲ್ಲಿ ಒಂದ್ ನಂಬರಿಗೆ 100 ರೂಪಾಯಿ ಹೇಳಿಲ್ಲ.
ಮತ್ತು ಒಂದೇ ನಂಬರ್ ಹೇಳಾದನಲ್ಲ.
ನಾನು ಬಕ್ರ ನೀ. ಏ 800 ರೂಪಾಯಿ ಹಾಕ್ತೀನಿ ನೋಡ್ಲೆ.
ಮತ್ತು 800 ಹೆಂಗ
ಎರಡು ನಂಬರ್ದು 200 ರೂಪಾಯಿ ಹಾಕಿನಿಲ್ಲ. ಭಾರಿ ಪಕ್ಕಾ ಅದ್ಯಾ ನೀನು? ಆತ್ ನೋಡ. ಹಾಂ ಹೇಳ.
ತಗೋ ಬರ್ಕೋ. 5 6 7 8 1.
ಹಾಂ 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 ಆಮೇಲೆ ಹಚ್ತೇನೆ ಮತ್ತೆ, ಆಮೇಲೆ ಹಚ್ತೇನೆ.
ಈಗ ನಂಬರ್ ಹಚ್ಚ ಹೋಗ್ಬನ್ನಿ.
ನಿನ್ ಮುಂದೆ ಯಾಕೆ ಹಚ್ಲಿ? ಒಬ್ಬನೇ ಅಂತ ಮಾತಾಡ್ತೀನಿ.
ಅದ ಹೆಂಗ್ಸ್ರದಂಗ ಮಾಡಾಕ್ ಬಿಡ. ನಡ್ಲಿ ಹೋಗು ನಡ್ಲಿ.
ಗೀತಾ ನಂಬರ್ ಅಂತೂ ಸಿಕ್ತೆ. ತಡಿ ಫೋನ್ ಹಚ್ಚೇ ಬಿಡೋಣ, ಎತ್ತಿದ್ರೆ ಭಾಳ ಚಲೋ ಆಕೇತಿ. ಹಲೋ.
ಹಲೋ, ఎవరు ಯಾರು కోన్ చెప్తున్నావు?
ಹಲೋ, ಗೀತಾ ಅಲ್ವಾ?
ಒದ್ದಿತ್ತ.
ಗೀತಾ ಗೀತಾ ಅವ್ರು ಇಲ್ವಾ?
ಏ ಯಾವ ಫೋನ್ ಹಚ್ಚಿಲೆ ಮಂಗನ್ ಮಗನ ನೀ? ಗೀತಾ ಇಲ್ಲ ಗೀತಾ ಇಲ್ಲ, ಯಾ ಗೀತಾ?
ಸುರೇಶ್ ರೀ, ಸುರೇಶ್ ಅವ್ರು ಇಲ್ವಾ?
ಅವ್ರ ಅಪ್ಪ ಅದನ್ ಬೇಕು. ಮಂಗ್ಯಾನ ಅಂತ ಫೋನ್ ರಾಂಗ್ ನಂಬರ್.
ಇವನವನು ಇದ್ಯಾ ಬದ್ಮಾಸ್ ಸುಳೆ ಮಗ ಲೇಪ ಇವ. ನೋನ್ ಗೀತಾ ನಂಬರ್ ಕೊಡಂದ್ರ ಎಲ್ಲಾರ ಆಕಿ ಗಂಡನ ನಂಬರ್ ಕೊಟ್ಗಿಟ್ಟ ನೀವ. ನೋನೆ ಹಿಡಿಯೋನ್ ತಡಿಯ ನವ್ಯಾಗ ನವ್ಯ ಏನ ಗೇಮ್ ಮಾಡ್ಯಾನ ಅನ್ಸಾತೈತಿ. ಹಾ, ಒಂದ್ ನಂಬರ್ಗೆ 100 ರೂಪಾಯಿ ತೊಂದ ಮಗ ಅವ. ತಡಿ ಅವನು.
ಆ ಅಂಕರ್ ನಂಬರ್ ಕೊಟ್ಟ ನಾ ಹುಡುಗಿ ಫೋನಾರ ಹಚ್ಚಿ ನೋಡು, ನಾನು ಭಾಳ ಆತು. ನಂಬರ್ ಏನು ಕೊಟ್ಟಿದ್ ನಾವು? ಹಾಂ, ಎಬ್ಸಿದ್ರೆ ಭಾಳ ಚಲೋ ಆಕೈತಿ, ಎಷ್ಟು ಖುಷಿ ಆಗಾಕತ್ತೈತಿ ಅಪ್ಪ. ಹಲೋ ಗೀತಾ.
ಹಲೋ.
ಹಾಂ ಹಲೋ ಗೀತಾ.
ಏ ಯಾವಲೇ ನೀನು?
ಯಾರೇನ?
ಯಾರೇ ಅಣ್ಣ, ಯಾರು ಬೇಕು ನಿಂಗೆ?
ಹಾಂ ಅದು ಡಾಕ್ಟರ್ ಅದಾರ, ಇಂಜೆಕ್ಷನ್ ಮಾಡೋರೆ.
ಆ ಡಾಕ್ಟ್ರ ಮಗನ ಇಡು ಫೋನ್ ಇಡು. ಯಾರು ನೀನು?
Wrong number, wrong number. ನಾವು ಗೀತಾ ನಂಬರ್ ಕೊಡಂದ್ರೆ ಗೀತಾ ಅವ್ರ ಅಪ್ಪ ನಂಬರ್ ಕೊಟ್ಟಾರ ನೀವು. ಮಗ ಸಿಗ್ಲಿ ಅವನಕ್ಕೆ ಬದಲು ಹೋಗ್ತಿದ್ದ.
ಎಲ್ಲ ಮಗ. ಲೇ ನವ್ಯ, ಲೇ ನವ್ಯ,
ಏನಾತು?
ಬಲ್ಲಿ.
ಕೆಳಗೆ ಬರ್ಲೆ, ಕೆಳಗೆ ಬರ್ಲೆ, ಬರ್ಲಿ ಬರ್ಲಿ.
ನೀನ್ ಯಾವಲೇವ?
ನೀ ತಗೊಂಡ್ರಿ ಅವಂಗ ಮತ್ ನನ್ ಕೆಲಸ ಸುಮ್ಮನೆ ನೀವ್ಯಾವ ಅಂದ್ರೆ
ಏ ನನ್ ಕೆಲ್ಸ ಐತ್ಲೆ. ಯಾವ ಲೇವ ಬಾ ಪಡ್ಸಿ ಮಗ. ಏ ನವ್ಯ ಬಲ್ಲೇಲೆ.
ಏ
ಏ ಅವಂಗ ಯಾಕಲ್ಲ ಆಯ್ತು. ಏ ಗಿಡ್ಡ ಚೋಟ, ನೀ ಏನ್ ನಿಂದ ಏನೇನ ದೊಡ್ಡ ದೊಡ್ಡ ಇಬ್ರು ಕುಡಿಯಿರ್ತೀರಿ, ಏನ್ ನಡ್ಸಿರ್ಲಿ ಇಬ್ರು ನೀವು?
ನಾ ಇಬ್ರು ಮಾತಾಡ
ನಮ್ದ ಅರ್ಜೆಂಟ್ ಕೆಲಸ ಐತಿ, ನೀವು ನಡ್ಬರ್ಕ್ ಮಾತಾಡಕ್ ಹೋಗ್ರಿ, ಆಮೇಲೆ.
ಓಯ್ ಓಯ್, ನಿನ್ಕಿಂತ ನನ್ನ ಏನ್ ಅರ್ಜೆಂಟ್ ಕೆಲಸ ಐತಿ?
ಸರಿ.
ಓಯ್ ಇಲ್ಲಿ ಕೇಳಿ, ನಂಬರ್ ಕೊಡಂದ್ರೆ ಯಾರ ನಂಬರ್ ಕೊಟ್ಟಿ ನೀನು?
ಯಾವ್ದು ಇದ್ರ ನಂಬರ್ ಹೇಳತ್ತಿ?
ಎದ್ರ ನಂಬರ್?
ಹಾಂ, ಅದ ಮೊನ್ನೆ ಹೋದ್.
ಒಂದ್ ನಂಬರ್ 100 ರೂಪಾಯಿ ತಗೊಂಡಿಲ್ಲ ಮಗನ.
ಹಾಂ, ಅದ
ಹಾ,
ಏನ್ರಿ
ಅದ ಅದ್
ಒಂದ್ ನಂಬರ್ 100 ರೂಪಾಯಿ ತಗೋ ನೀವ.
ಇವ್ರಿ
ಹಾ, ಒಂದ್ ಏನ ಯಾರ್ದೋ ಒಂದ್ ಪರ್ಸನಲ್ ಒಂದ್ ಕೆಲಸ ಆಯ್ತಾ ನಮ್ದ?
ಅಲ್ರಿ, ನಮ್ದು ಒಂದಿಟ್ಟು ಒಂದು ಅದು ಏನೇ ಕೆಲಸ ಐತಿ.
ಸುಮ್ಮುದ್ರ ಅದ್ಲ ಅವ್ರು ಮಾತಾಡ್ಲಿ, ಹೇಳು ಹೇಳ್ರಿ.
ಹೇಳೋ ಹೇಳ್ರಿ.
ಯಾವ
ಅಲ್ಲಿ ನಂಬರ್ ಯಾರ ನಂಬರ್ ಕೊಟ್ಟಿ?
ಅದೇ ನಂಬರ್ ಕೊಟ್ರೆ ನೋಡ್ರಿ.
ಫೋನ್ ಹಚ್ಚನ್ ತಡ್ಲೆ ನಾನು.
ಹಂಗ ಬೇಕಾದಂಗ ಅಲ್ಲೂ ನನಗೂ ಅದೇ ನಂಬರ್ ಕೊಟ್ಬಿಟ್ಟಿ. ನಿನ್ ಕೆಲಸ
ಏ ಸುಮ್ಕುದ್ರ, ಅವ್ರು ಮುಗಿಲ್ ಸುಮ್ಕುದ್ರ ಹೇಳ್ರಿ ನೀವು.
ಸಿಕ್ಕಂಗ ಮಾತಾಡ್ಬಿಡ್ತಾನ. 1000 ರೂಪಾಯಿ ತಗೊಂಡ್ ನಿಮ್ಮ ಅಲ್ಲೇ ಹೊಟ್ಟಿ
ಏ ಊಟ ಗಿಟ ಮಾಡಿ ಬಂದಿಲ್ಲ ಲೇ, ಸುಮ್ಕುದ್ರ.
ಏ ಆ ಹೂ ಏನ್ ಹಚ್ಚಿದಿ?
ತ್ರಾಸ ಆಕೈತಿ, ತ್ರಾಸ 100 ರೂಪಾಯಿ ದುಡಿಬೇಕಂದ್ರೆ.
ಈ ಕಲಿಗೆ ತೋಲಿ ಅವ್ನು ನೆತ್ತ ಆಗ್ಲಿ ಅವಂಗ.
ಯಾವ ನಂಬರ್ ಲಿಪ್ಪ ಒಂದು? ಯಾವ ನಂಬರ್ ಲೆಕ್ಕ ಒಲ್ದು ನನಗೆ ಒಂದು.
ಒಂದೊಂದು ಮಾಡಿಬಿಡ್ತಾರ.
ಎಲ್ಲಿ ಎಲ್ಲಿದ?
ಏ ಏನಿಲ್ಲ ಕಾಕ.
ಏ ಕಾಕ, ನೀ ಚಿಕನ್ ಅಂಗಡಿಗೆ ಮೊನ್ನೆ ಏನ ಸ್ಕ್ಯಾನರ್?
ಹಾ ರೊಕ್ಕ ಚಿಕನ್ ಅಂಗಡಿದ.
ಥೋ, ಏ ಅವ್ರು 300 ರೂಪಾಯಿ ಕೊಡ್ರು.
ಹಲೋ ಬೇಬಿ, ನೀವ್ ಯಾವ ಲೇವ? ಏ ನೋಡ್ಲಿ, ಇಲ್ಲಿ ಅವನ ಗಂಡ್ಮಗ ಮಾತಾಡತ್ತ ನೋಡ. ಒಂದ್ ನಂಬರ್ 100 ಸ್ಪೀಕರ್ನಾಗ ಹಾಕೇನೆ.
ಹಲೋ
ಹಲೋ ಗೀತಾ ಹಾಕೊಡ್ರಿ, ಗಿಟಾರ್ ಕೈಗೆ.
ಭಾಳ ಮಗನೇ, ಯಾವ್ಲಿ ನೀ ಮುಂದ್ರ ಬಾ ಇಲ್ಲಿ.
ಇಲ್ಲೇ ಆವಾಜ್ ಬರೋ. ಏ
ನೀನೇ ಇಲ್ಲಿ.
ಹಲೋ,
ಹಲೋ ಏ
ಏ
ಏ ಯಾಕೆ ಹೊಡ್ಯಾಕ್ತಿರ್ಲಿ
ಏ
ಎಂತ ಮಗ ಹುಡ್ಸಿ?
ಏ ನಮ್ ಕಾಕಾಲಿ ಅವ
ಮಗ ಗುಡ್ದೇನಂದ್ರ
ಹಾ, ಎಂತ ಮಗ ಹುಡ್ಸಿ?
ನೀವು ಹೆಣ್ಮಕ್ಳ ಬೆನ್ನ ಹತ್ತಿ ಕಾಸು ಅವಂಗ ನಮ್ಮ ಮಗಗ್ ತಗೋತೀನಿ ನಾಡಕ.
ಏ ನಾವೇನ್ ಬೆನ್ ಹತ್ತಿಲ್ರಿ, ನಾ ನಂಬರ್ ಕೊಯ್ಸದ್ ಕೊಡ್ತೇನೆ ಅಂತ 1000 ರೂಪಾಯಿ ಇಸ್ಕೊಂಡ ನನ್ ಕಡೆ.
ಹಾ
ಏ ನಿಮ್ಮ ಮನೆ ಏನಂದಿ?
ಹಾ
ಸ್ಕ್ಯಾನರ್ ನಂಬರ್ ಮಾಡಂದಿಲ್ಲ.
ಅದೆಲ್ಲ ಬಿಡ್ರಿ, ಅದೆಲ್ಲ ಬಿಡ್ರಿ.
ಸ್ಕ್ಯಾನಿಂಗ್ ಎಲ್ಲ ಅದ ಸ್ಕ್ಯಾನರ್.
ಅದಲ್ಲೇ ಸ್ಕ್ಯಾನರ್ ಯಾರಿಗ್ ಮಾಡ್ಸೀನಿ?
ಹಾ
ಸ್ಕ್ಯಾನರ್ ಯಾರಿಗ್ ಮಾಡ್ಸಿ? ಫೋನ್ ಪೇ.
ಇವಂಗ್ ಮಾಡ್ತೀನಿ ಇವಂಗ.
ಆ ಮಗ ಏನ್ ನಡ್ಸ್ಯಾನ ಗೊತ್ತದ ನಾವ?
ಹಾ
ಆ ನಂಬರ್ ಕೊಡ್ತೇನೆ, ಈ ನಂಬರ್ ಕೊಡ್ತೇನೆ, ಒಂದ್ ನಂಬರ್ 100 ರೂಪಾಯಿ ತಗೊಂಡನವ.
ಎದಕ್ಕ ನೀ ಎದಕ್ ಕೊಡ್ಬೇಕ?
ಇಲ್ಲಿ ನಿಮ್ಮ ಮನಿ ಬಾಜುಕೆ, ನಿಮ್ಮ ಮನಿ ಬಾಜುಕ್ ಗೀತಾ ಅನ್ನ ಕೆಲದಾಳ,
ಏ ಸುಪುದ್ರ
ಅವ್ರ ಮನ್ಯಾಗ ಅದಾರ,
ಕರೀರಿ ಈಗ ಅವ್ರು.
ಕರಿ ಹೊರಗ್ ಕರಿ.
ಬೇರೆದವ್ರ ಮನ್ಯಾಗ ಯಾಕೆ ನಾವ್ ಯಾಕೆ ಕರಿಬೇಕು?
ಏ ಯಾವ ಮನಿ ಅದ?
ಏ ಕರೀಲೆ,
ತೋರ್ಸ.
ಇದ ಬನ್ನಿ.
ಇದ ಮನಿ ಹೋದ್ರ
ಕರಿ ಕರಿ. ಏ ಗೀತಾ, ಸರ್ ತಪ್ಪಾತ್ರಿ.
ಏ ಸುಪುದ್ರೆ ನಾ ಉದುರ್ತೇನೆ, ನೀ ಅವಾಜ್ ಮಾಡಿದ್ ನೋಡ್.
ಕಟ್ಗ ಸೀನ್ ಕಟ್.
ಗೀತಾ ಆಂಟಿ ಏ ನಡ್ಲೆ ಅಲ್ಲ ನಿಂದ್ರ ನಡ್ರಿ, ಕರ್ಕೊಂಡ್ ಬರ್ತಾನ.
ಆಂಟಿ ಗೀತಾ.
ಗೀತಾ ಆಂಟಿ.
ಯಾರ್ಲ ಅವ ಬೇಗ ಬೇಗ ಬಂದ್ ಒದ್ರಾವ?
ಆಂಟಿ ಇವ ನೋಡ್ರಿ.
ತಡಿ ಬಂದೆ ತಡಿ, ಚಪ್ಪಲ್ ಹಾಕೊಂಬರ್ತೇನೆ ತಡಿ ಫಸ್ಟ್ ಹೊರಗ್. ಚಪ್ಪಲ್ ಹಾಕೊಲಾರ್ದಾಗ ಏನ್ ಕೆಲ್ಸನೂ ಆಗಂಗಿಲ್ಲ ನಮ್ ಕಾಯ.
ಯಾರು ಇವ್ರು ಬಂದವ್ರ?
ಯಾರು ಇವ್ರ ಯಾಕೆ ಬಂದ್?
ಏ ಇಲ್ಲಿ ನಿಂದಾರ ಹೆಣ್ಮಕ್ಳ ಮ್ಯಾಗ ಉಳ್ಕೆಲ್ಲ ಹಂಗ.
ಏ ಏನ ಹೆಂಗಸರತಿ ಮಾಡ್ತೀಯಲ್ಲ?
ಏ ಹಿಂಗ್ ನಿಂತ ಮಾತಾಡಿಲ್ಲ.
ಏ ಅಲ್ಲೇ ನಿಂತ ಮಾತಾಡೋ ಯಪ್ಪ. ಏನ ಹಾಕೊಂಡ್ ಗಿಕೊಂಡೇನ?
ಏ ಏನಾತ್ಲೆ, ಎದಕ್ ಬಂದಾರ ಇವ್ರ?
ಹಂಗಲ್ರಿ, ನಾ ಹೇಳು ಮಟ್ಟ ಕೇಳಿ.
ಏ ಹೇಳಿದ ಅರ್ಥ ಆಗ್ತೈತಿಲ್ಲ ನಿನಗ?
ನೀ ನಿಂದ್ರ ಓ ಮಾರ, ಎದಕ್ ಬಂದೀನಿ ಇಲ್ಲಿ? ಒಂದ್ ನಿಮಿಷ ನಿಂದ್ರ.
ಏನ್ ಮಂದಿ ಅತ್ತಂಗಿರ ಮೈ ಮೇಲೆ ಹೋಗ್ತೀನ ಭಾಡ್ಯ? ಹೆಂಗ್ ಬರಾತಿಲ್ಲ ನೀನ ಮೈ ಮೇಲೆ?
ಹೇಳಿದ್ರ ಕೇಳಂಗಿಲ್ಲ ನೀ, ಜಗ್ಗಾಗದೀನಿ ಹಂಗ ಮೈ ಮ್ಯಾಗ
ಇಲ್ಲ ತೋರಿ ಅಕ್ಕ.
ಹಾ ಮೈ ಮೇಲೆ ಹಂಗ ಬಂದ ಬಿಡ್ತಾನ.
ಅಂತ.
ಅಲ್ಲ, ನೀವು ನಿಮ್ಮ ಮನ್ಯಾಗಿನ ಅವ್ರ ಅಕ್ಕಂಗ್ಯಾರ ಅಂದ್ರಲ್ಲ, ಮನ್ಸಿಗೆ ಭಾಳ ಟಚ್ ಆತಾತ್ರಿ.
ಆಕೇತ ಬಾ, ಎಲ್ಲ ಟಚ್ ಆಕೈತಿ ನಿನಗ.
ಹಂಗಲ್ರಿ, ಇವ ನಂಬರ್
ಏ ಅದ್ ಹೋಗ್ಲಿ ಬಿಡು, ಇಲ್ಲಿ ಬಂದಿದ್ದು ವಿಶೇಷ ಹೇಳೋರ್ಗೆ ಏನಂತ ಹೇಳಿ, ಎದಕ್ ಬಂದಿಲ್ಲ?
ಯಾರ
ವಿಶೇಷ ಅಲ್ಲೋ ಕಾಕಾದ ವಿಷಯ.
ಏನ್ ಕಂಪ್ನಿ ಪರ್ಚೇಸ್ ಮಾಡಕ್ ಬಂದೀವ್ ನೇಲೆ?
ಹಾ ಹಾ
ನಾ ಹೇಳೋ ಮಟ್ಟ ಸಮಾಧಾನ ಕಾಯಿ
ಒಬ್ರ ಯಾರ ಬೊಗಳ ಸಾಯ್ರೋ?
ಇಲ್ರಿ ಅಕ್ಕರ ಅಂಟಿಯರ ತೂ ಮೇಡಮ್ ಅವ್ರ, ನೀವೇನಂದಾರಿ ನಂಬರ್ ನಾ ಹೇಳೋ ಮಟ್ಟ ಕೇಳ್ರಿ.
ಹಾ
ನನ್ನ ಕಡೆ ಒಂದು ಹುಡುಗಿ ನಂಬರ್ ಐತೆಪ್ಪ, ಗೀತಾ ಅಂದ್ರೆ ನೀವು ಹೋದಿಲ್ರಿ?
ಹೌದಾ, ನನಗೀತ.
ಇವ್ ನಂಬರ್ ಕೊಟ್ಟಿದ್ದಾರಿ, ಆದ್ರ ಹಚ್ಚಿದ್ರೆ ಇವನ್ ನಂಬರ್ ನನಗೆ ಕೊಟ್ಟಾನ್ರಿ ಅವ್.
ಯಪ್ಪ ಅದು ಏನಾರ ನೀವ್ ಯಾಕೆ ಮಾಡ್ಕೊಂಡು ಹೋಗುವ? ಏ ನೀ ನಂಬರ್ ಹೆಂಗ್ ಕೊಟ್ಟಿಯೋ ನಂದ?
ಅವತ್ತ ಫೋನ್ ಪೇ ಮಾಡಿದ್ದಿಲ್ಲ ನೀ?
ಫೋನ್ ಪೇ ಮಾಡಿದ್ರೆ ಊರ್ ಮಂದಿಗೆಲ್ಲ ನಂಬರ್ ಕೊಟ್ಬಿಡ್ತೀನ? ಈಗ ಯಾರೋ ಹೋಗೋರ್ ಬರೋರು ಈಗ ಪಾಪ ರೊಕ್ಕದ ಅವಶ್ಯಕತೆ ಇರ್ತೈತಿ, ಫೋನ್ ಪೇ ಮಾಡಿದ್ರೆ ಈಗ ಅವ್ರದ್ದು ಊರ್ ಮಂದಿಗೆ ಕೊಟ್ಬಿಡ್ತೀನ? ಹಾ
ನಂದು ಕೇಳ್ತೀನಿ ಅಕ್ಕ, ನಿನಗೆ ಆ ನಂಬರ್ಲಿ ಫೋನ್ ಬಂದಿದ್ದೇನೆ, ಬೇರೆ ನಂಬರ್ಲಿ
ನನಗೆ ಯಾರ್ದು ಫೋನ್ ಬಂದಿಲ್ಲ.
ಮತ್
ನಾ ಅವ್ರು ಕೊಟ್ಟೆ ಅಲ್ಲ ಅಲ್ಲ.
ಹಾ ನನಗ್ ಫೋನ ಬಂದಿಲ್ಲಪ್ಪ ಯಾವ್ದು.
ಇವ್ರು ಹೊಡ್ಯಾಕ ಬರ್ತಾರ ಹಂಗ, ನಿಮ್ಮ ಮನ್ಯಾಗ ಹೆಣ್ಣು ಮಕ್ಳು ಅದಾರ ಇಲ್ಲಿ ಅಂತ ನೋಡ್ರಿ, ಹೊಡಿಬೇಕ್ರಿ ಹಂಗ.
ಮತ್ತ
ನಿಮ್ ಮೈ ಮ್ಯಾಗ ಬಂದ್ರ ಹೊಡಿಲಂಗ್ ಬಿಡ್ತಾರ ನಿನ್ನ.
ಸೈ ನಿಂದ್ರಲ್ಲ
ಎಲ್ಲಾರು ನನ್ಗೆ ಯಾಕೆ ಬರತ್ತೀರಿ? ಇವನು ತಪ್ಪು ಮಾಡ್ಯಾನ, ಇವನು ಹೇಳ್ರಲ್ಲ, ಅವನು ತಪ್ಪು ಮಾಡ್ಯಾನ, ಅವಂಗೂ ಹೇಳ್ರಿ.
ಈಗ ನೋಡಪ್ಪ, ನಿನಗ ನಾ ತಿಳಿಸಿ ಹೇಳಾತೀನಿ, ಎಲ್ಲಾರ್ಗು ಹೇಳಾಕತ್ತೀನಿ ನಾನು ಹೇಳಾತೀನಿ.
ಓಡೋದ್ನಲ್ಲಿ.
ಏನ ನಮ್ಮ ಹೆಂತ್ಯಾರ ಅಂತ ಹೇಳಿ ನಂಬ್ಕೊಂಡ್ ಬಿಟ್ಟ ಊರ್ ಮೇಲೆ ಹೋಗಿರ್ತಾರ.
ಹಾ
ಏನ ನಮಗೂ ಸಣ್ಣ ಸಣ್ಣ ಮಕ್ಕಳ ಅದಾವ. ಹಿಂಗ ನಮ್ಮ ನಂಬರ್ ಊರ್ ಮಂದಿ ಕೊಟ್ಕೊಂಡ್ ಹೋದ್ರ ಹೆಂಗ ಬಾಳ್ಯವ್ ನಮ್ದು ಮುಂದೆ?
ಕೊಟ್ಟೆ ಇಲ್ಲ ಕಣ್ಣ.
ಏನ
ನೀನು ಕೊಟ್ಟೆ ಇಲ್ಲೇ ನಂಬರ್?
ನಾ ಇಲ್ರಿಪ್ಪ,
ಏ ಕೊಟ್ಟೆ ಇಲ್ಲ ಕಕ್ಕ,
ಮತ್ತೆ ಎದಕ್ ಕೊಟ್ಟಿದ್ದಿಲ್ಲ?
ಕೊಟ್ಟೆ ಇಲ್ಲ ಕಕ್ಕ.
ಮತ್ತ ಅವ್ ದೊಡ್ಡ ದೊಡ್ಡ ಮಂದಿಗೆ ಇಲ್ಲ ಕರ್ಕೊಂಬಂದ ಮನಿ ಮುಂದೆ ಜಗಳ ಹಚ್ತೇನ?
ಏ ಇಲ್ಲ ಕಕ್ಕ,
ಯಾವ್ದಾವ ಜಿಟ್ಟೆಗಳು ಎಲ್ಲ ಹೋದ್ನಾಗ?
ನಿನ್ನ ಅಂಗಡ್ಯಾಗ ಫೋನ್ ಪೇ ಇಡ.
ಅವ್ರ ಅವ್ರಿಬ್ರು ನಂಬರ್ ಎಕ್ಸ್ಚೇಂಜ್ ಮಾಡ್ಬಿಟ್ಟೆನ ಅಲ್ಲಿ.
ಹಿಂಗ್ ಮಾಡ್ತಾವ್ ನೋಡು ಹುಡುಗರ್ ತಗೊಂಡೆ.
ಎದಕ್ ಮಾಡಿ ಹಂಗ?
ಅವ್ರ ನಂಬರ್ ಬೇಕಂದ್ರೆ ಅಲ್ಲೇ ಎಕ್ಸ್ಚೇಂಜ್ ಮಾಡ್ಬಿಟ್ಟೆ ಅವ್ರ ನಂಬರ್.
ಹಾ ನಂಬರೇ
ಮತ್ತ ಅವ್ರು ಇಲ್ಲೇ ಮನಿ ಮಠ ಬಂದಾರಲ್ಲ.
ಅವ್ರ ನಂಬರ್ ಮಿಸ್ ಐತಲ್ಲ ಅದಕ್ಕದ.
ಹೌದ?
ಹಾ ಓಯಪ್ಪ ಏಪ್ಪ ಏ
ಇನ್ನೊಮ್ಮೆ ಹಂಗ ಮಾಡಿದ್ ಏನೇ ಅಂತ ನೋಡ್, ಮತ್ತ ಹೊಡೆದ ಬಿಡ್ತೇನೆ ನಿನ್ಗೆ. ಏನ್ ಹೇಳಾಕತ್ತೀನಿ? ಏ ನೀನು ಮಾಡಿ ಎಲ್ಲೇ
ಇಲ್ರಿಪ್ಪ,
ತಗೊಂಬ, ಕಸ್ಬರ್ಗಿ ತಗೊಂಬ ಅವನ್ಗೆ ಹಾಕಿ. ಏ ಚೋಟ್ ಉದ್ದ ಅದಿಲ್ಲ, ಇದಾಗ ದನಂಕರ ಕೆಲಸ ಮಾಡ್ತೀರೇನ?
ನೋಡು ಮತ್ತ ಇದ ನೀವು
ನಮಸ್ಕಾರ ಫ್ರೆಂಡ್ಸ್, ನಾವಿದು ಜಸ್ಟ್ ತಮಾಷೆಗೋಸ್ಕರ ನಿಮ್ ನಗ್ಸಾಕೋಸ್ಕರ ಮಾಡಿದ್ದೆ, ನಾವ್ ಯಾವ್ದೇ ಕಾರಣ ಇಟ್ಕೊಂಡ್ ಮಾಡಿಲ್ಲ.
ನಮಸ್ಕಾರ ಫ್ರೆಂಡ್ಸ್.
ಏನಪ್ಪ ಮೇನ್ ಪಾಯಿಂಟ್, ಇದನ್ನ ನಾವು ವಿಡಿಯೋ ಏನ್ ಮಾಡ್ಬೇಕಂತ ಮಾಡಾಕತ್ತೀವಲ್ಲ ಅದನ್ನ ನಾವ್ ಹೇಳ್ತೇವೆ ಕೇಳ್ರಿ. ಏನಂತಂದ್ರೆ ಈಗ ಯಾರೋ ಒಬ್ರು ಹೆಣ್ಮಕ್ಳು ಅವ್ರಿಗೆ ರೊಕ್ಕದ ಅವಶ್ಯಕತೆ ಇರ್ತೈತಿ. ನಾವು ಚಿಕನ್ ಅಂಗಡಿ ಮೇಲೆ ಹಂಗ ನಿಮ್ಗೆ ತೋರ್ಸಾಗಂದ್ ಮಾಡಿದ್ವಿ, ಏನೋ ಅವ್ರಿಗೆ ರೊಕ್ಕದ ಅವಶ್ಯಕತೆ ಇರ್ತೈತಿ ಹಂಗಂತೇಳಿ ಅವ್ರ ಕಡೆ ಫೋನ್ ಪೇದಾಗ ರೊಕ್ಕ ಇರ್ತಾವ. ಅವ್ರ ನಂಬರ್ ಇಸ್ಕೊಂಡ್ ಕ್ಯಾಸ ನಾವು ಫೋನ್ ಪೇ ಮಾಡ್ಕ್ಯಾಸ ಅದ ನಂಬರ್ ನಾವು ಇವ್ರಿಗೆಲ್ಲ ಬೇರೆದವ್ರಿಗೆ ಫ್ರೆಂಡ್ಸಿಗೆ ಅಂತೇಳಿ ನಂಬರ್ ಅದು ಕೊಡಾಕ್ ಹೋಗ್ಬೇಡ್ರಿ.
ಹ್ಮ್
ಇನ್ನೊಂದ್ ಏನಪ್ಪಾ ಅಂತಂದ್ರೆ ಯಾವುದೇ ಹೆಣ್ಮಗಳಾಗ್ಲಿ ಏನ ಅವ್ರದ್ದು ಲಗ್ನ ಆಗೈತಂದ್ರೆ ಏನೋ ಒಂದ್ ಆಗಿರ್ತೈತಿ, ಅವ್ರ ಮ್ಯಾಲ ನೀವು ಅಕ್ಕಂಗಿರ್ ತರ ನೋಡ್ಕೊಂಡ್ ಹೋಗ್ರಿ. ಏನ ಈ ತರ ಯಾರು ಮಾಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರಿಗೆ ಮಕ್ಳು ಇರ್ತಾರ, ಅವ್ರ ಗಂಡ ಅದು ಮದ್ವಿ, ಸಾರಿ ಮದ್ವಿ ಅಂತ ನೋಡಿ, ಇದು ಏನ ಕೆಲ್ಸಕ್ಕೆ ಅದು ಹೋಗಿರ್ತಾರೆ.
ಊರ್ ಮ್ಯಾಗ ಹೋಗಿರ್ತಾರ.
ಹಿಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ಜಸ್ಟ್ ತಮಾಷೆಗೋಸ್ಕರ ಮಾಡಿದ್ದಿದ್ದು ಇದು.
ಆ ಚಿಕನ್ ಅಂಗಡಿ ಹೇಳ್ರಿಪ್ಪ,
ಜಸ್ಟ್ ಜಸ್ಟ್ ಜಸ್ಟ್
ಕಲ್ಲಂಗಡಿ
ಚಿಕನ್ ಅಂಗಡಿ.
ಕೇಳು, ಜಸ್ಟ್ ನಾವು ಒಂದು ಲೇಡೀಸ್ಗೆ ಒಂದು ಏನ್ ಹೇಳಾಕ ಇಷ್ಟಪಡ್ತೀವಿ ಅಂತಂದ್ರ, ಎಲ್ಲೂ ನೀವು ಫೋನ್ ಪೇ ಮಾಡೋದಾಗ್ಲಿ ಏನೋ ಮಾಡೋದಾಗ್ಲಿ ನೀವು ಯಾರಿಗೂ ನಂಬರ್ ಕೊಡಕ್ ಹೋಗ್ಬಿಡ್ರಿ.
ಹಾ ಚಿಕನ್.
ಫೋನ್ ಪೇ ಒಳಗೆ ಸ್ಕ್ಯಾನರ್ ಇರ್ತೈತಿ, ಸ್ಕ್ಯಾನರ್ ತೆಗೆದು ಸ್ಕ್ಯಾನ್ ಮಾಡಿಸ್ರಿ, ಅದು ಫೋನ್ ನಂಬರ್ ನಿಮ್ದು ಹೋಗಂಗಿಲ್ಲ.
ಹ್ಮ್.
ಜಸ್ಟ್ ನಾವು ಒಂದು ಸಂದೇಶ ಕೊಡೋ ವಿಡಿಯೋ ಮಾಡೀವಿ. ನಮ್ದು ಯಾವ್ದೋ ನಮ್ದು ವಿಡಿಯೋ ಒಳಗೆ ಏನಾದರೂ ಸಣ್ಣ ಪುಟ್ಟ ತಪ್ಪಾದಲ್ಲಿ ಕ್ಷಮಿಸಿ, ನಮ್ಮ ಮ್ಯಾಗ ನಿಮ್ದೆಲ್ಲ ಆಶೀರ್ವಾದ ಇರಲಿ ಇಷ್ಟ ಹೇಳಕ್ ನಾವು ಇಷ್ಟಪಡ್ತೀವಿ. ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ.
Thank you.
Thank you so much.
Bindass Hudugaru ಅಂತ ಹೇಳಿ ನಮ್ ಚಾನಲ್ ರೀ.
<laughs>
ಅದ್ರೊಳಗೆ ನೋಡಕತ್ತಾರ್ರಿ ಇವ್ರೆ.
<laughs>